ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Sudeep ಅವರು ನಡೆಸಿಕೊಡ್ತಾ ಇರುವಂಥ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕೊನೆಯ ಕಿಚ್ಚನ ಪಂಚಾಯತ್ ಇದೀಗ ಮುಗಿದಿದೆ ಮತ್ತು ಏಳು ಜನ ಸ್ಪರ್ಧಿಗಳು ಮನೆಯಿಂದ ಹೊರಗೆ ಹೋಗಲಿಕ್ಕೆ ನಾಮಿನೇಷನ್ ಕೂಡ ಆಗಿದ್ದರು. ಅದರಲ್ಲಿ ಇದೀಗ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರುವಂಥ ರಾಶಿಕಾ ಅವರು ಇದೀಗ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗಿದ್ದಾರೆ. ಇದು ಇದೀಗ ಅಧಿಕೃತವಾಗಿ ಘೋಷಣೆಯಾಗಿದೆ. ಹಾಗಾಗಿ ಮನೆಯಲ್ಲಿದ್ದಂಥ ಎಂಟು ಜನರ ಪೈಕಿ ಇದೀಗ ರಾಶಿಕಾ ಅವರು ಮನೆಯಿಂದ ಹೊರಗೋದ ನಂತರ ಇದೀಗ ಮನೆಯಲ್ಲಿ ಅಷ್ಟು ಏಳು ಜನ ಸದಸ್ಯರಿದ್ದಾರೆ. ಅದರಲ್ಲಿ ಏಳು ಜನರಲ್ಲಿ ಧನುಷ್ ಅವರು ನೇರವಾಗಿ ಫೈನಲ್ಗೆ ಆಯ್ಕೆಯಾಗಿದ್ದಾರೆ. ಇನ್ನು ಉಳಿದಂಥ ಆರು ಜನರು ಅಂದರೆ ಗಿಲ್ಲಿ, ಅಶ್ವಿನಿ, ರಕ್ಷಿತಾ ಶೆಟ್ಟಿ, ಧ್ರುವಂತ್, ರಘುವಣ್ಣ ಮತ್ತು ಕಾವ್ಯ, ಈ ಆರೂ ಜನ ಮತ್ತೆ ಮುಂದಿನ ವಾರ ನಾಮಿನೇಟ್ ಆಗಿದ್ದಾರೆ ಮತ್ತು ಮನೆಯಿಂದ ಹೊರಗೆ ಹೋಗಲಿಕ್ಕೆ ಈ ಆರೂ ಜನ ಕೂಡ ನಾಮಿನೇಷನ್ ಲಿಸ್ಟ್ನಲ್ಲಿ ಇದ್ದಾರೆ. ಇನ್ನು ಇವತ್ತು ನಡೆದಂಥ ಈ ನಾಮಿನೇಷನ್ ಅಂದರೆ ನಾಮಿನೇಷನ್ ಆದಂಥ ವ್ಯಕ್ತಿಗಳ ಎಲಿಮಿನೇಷನ್ ಯಾವ ಥರ ಇತ್ತು ಅಂದರೆ, ನಿನ್ನೆ ಒಬ್ಬ ಸ್ಪರ್ಧಿ ಈ ಆರು ಜನರ ಅಂದರೆ ಏಳು ಜನ ನಾಮಿನೇಟ್ ಆಗಿದ್ದರು. ಆ ಏಳು ಜನರ ಪೈಕಿ ನಿನ್ನೆ ಟೆಲಿಕಾಸ್ಟ್ ಆದಂಥ ಒಂದು ಎಪಿಸೋಡ್ನಲ್ಲಿ AshwiniGowda ಅವರು ಮೊಟ್ಟ ಮೊದಲ ಬಾರಿಗೆ ಸೇವ್ ಆಗಿದ್ದರು. ಅಷ್ಟಕ್ಕೆ ನಿನ್ನೆಯ ಒಂದು ಎಪಿಸೋಡ್ ಕಂಪ್ಲೀಟ್ ಆಗಿತ್ತು. ಅದಾದ ನಂತರ ಇವತ್ತು ಎಪಿಸೋಡ್ನಲ್ಲಿ ಕೆಲವೊಂದು ಟಾಸ್ಕನ್ನು ಆಟಿಸಲಾಯಿತು, ಕೆಲವೊಂದು ಅವಕಾಶಗಳನ್ನು ಕೊಡಲಾಯಿತು. ಅದಾದ ನಂತರ ಅದರಲ್ಲೂ ಮುಖ್ಯವಾಗಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಈ ಕಿಚ್ಚನ ಚಪ್ಪಾಳೆ ಎನ್ನುವಂಥ ಈ ದ್ವಂದ್ವ ಕುತೂಹಲ ದೊಡ್ಡದಾಗಿ ಎಲ್ಲರನ್ನೂ ಕೂಡ ಸ್ವಲ್ಪ ಕುತೂಹಲಕ್ಕೆ ಕಾರಣ ಮಾಡಿತ್ತು. ಯಾಕೆ AshwiniGowda ಅವರನ್ನು ವಾರದ ಕಿಚ್ಚನ ಕಿಚ್ಚನ ಚಪ್ಪಾಳೆ ಕೊಟ್ಟರು, ಯಾಕೆ ಇಲ್ಲಿಯ ತನಕ ಕೊಡದಿದ್ದಂಥ ಅಂದರೆ ಹನ್ನೊಂದು ಸೀಸನ್ನಲ್ಲೂ ಆಗದಂಥ ಒಂದು ಘಟನೆ ಇಡೀ ಸೀಸನ್ನ ಕಿಚ್ಚನ ಚಪ್ಪಾಳೆಯನ್ನು ಧ್ರುವಂತ್ ಅವ್ರಿಗೆ ಯಾಕೆ ಕೊಟ್ಟರು ಅಂತ ಕಾರಣಕ್ಕಾಗಿ ಈ ವಾರದ ಕಳಪೆ ಯಾರಿಗಾದರೂ ಕೊಟ್ಟರೆ ಅದು ಸುದೀಪ್ ಅವರಿಗೆ ಕೊಡಬೇಕೆನ್ನುವಂಥ ಒಂದು ಆಕ್ರೋಶ, ಒಂದು ಕುತೂಹಲ, ಒಂದು ವ್ಯಂಗ್ಯ ಈ ವಾರ ಅಂದರೆ ಇವತ್ತು ಸಾಮಾಜಿಕ ಜಾಲತಾಣ ಹರಿದಾಡಿತ್ತು. ಅದಾದ ನಂತರ ಇವತ್ತು ಈ ಟೆಲಿಕಾಸ್ಟ್ ಆಗದಂಥ ಒಂದು ಎಪಿಸೋಡ್ನಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಂತ ವಿಚಾರ ಅಂದರೆ, ಸ್ವಲ್ಪ ಗಿಲ್ಲಿಗೆ ಕ್ವಾಟ್ಲಿ ಕೊಡುವಂಥ ಕೆಲವೊಂದು ಪ್ರೋಮೋಗಳು ಕೂಡ ಹರಿದಾಡಿದ್ವು ಅಥವಾ ಕಲರ್ಸ್ ತಂಡ ಅದನ್ನು ಬಿಡುಗಡೆ ಕೂಡ ಮಾಡಿತ್ತು, ಪ್ರೋಮೋ ಕೂಡ ಬಿಡುಗಡೆ ಮಾಡಿತ್ತು. ಅದರ ಮುಂದುವರೆದ ಭಾಗವಾಗಿ ಗಿಲ್ಲಿಯವರಿಗೆ ಕಾವ್ಯ ಹೇಳಿದಂಥ ಚುಚ್ಚು ಮಾತು ಅಥವಾ ಗಿಲ್ಲಿಗೆ ಹುಷಾರಿದ್ರೂ ಕೂಡ ಅವರಿಗೆ ಲಿಂಬೆಹಣ್ಣು ತಿನ್ನಿಸೋದು, ಮೆಣಸಿನಕಾಯಿ ತಿನ್ನಿಸೋದು, ವ್ಯಾಕ್ಸಿಂಗ್ ಮಾಡೋದು ಎಲ್ಲವೂ ಕೂಡ ಸ್ವಲ್ಪ ಇರಿಟೇಷನ್ ಆಗಿ ನೋಡೋರನ್ನ ಸ್ವಲ್ಪ ಕೆಟ್ಟ ರೀತಿಯಲ್ಲಿ ನೋಡುಗರಿಗೆ ಸ್ವಲ್ಪ ಮನಸ್ಸಿಗೆ ನೋವಾಗುವಂಥ ರೀತಿಯಲ್ಲಿತ್ತು. ಅದರಲ್ಲೂ ಮುಖ್ಯವಾಗಿ ಕಾವ್ಯ ಹೇಳಿದಂಥ ಮಾತು ಇದೆಯಲ್ಲ, ನಾನು ಇಲ್ಲಿಯ ತನಕ ನಿನ್ನನ್ನು ಹತ್ತಿರ ಬಿಟ್ಕೊಳ್ಬಾರ್ದಿತ್ತು, ನಾನು ಸ್ಟಾರ್ಟಿಂಗಲ್ಲಿ ನಿನ್ನನ್ನು ಅವಾಯ್ಡ್ ಮಾಡಿದ್ರೆ ಈ ತನಕ ಇಲ್ಲಿಯ ತನಕ ನೆಗೆಟಿವ್ ನೆರೇಷನ್ ಆಗ್ತಾ ಇರಲಿಲ್ಲ ಅನ್ನುವಂಥ ಮಾತು ನೋಡುಗರಿಗೆ, ಅದರಲ್ಲೂ ಗಿಲ್ಲಿಯ ಫ್ಯಾನ್ಸ್ಗೆ ಹಾರ್ಟಿಗೆ ಟಚ್ ಆಗಿತ್ತು. ಅದಾದ ನಂತರ ನಾಮಿನೇಷನ್ ಪ್ರಕ್ರಿಯೆ ಅಂದರೆ ಎಲಿಮಿನೇಷನ್ ಆಗುವಂಥ ಹಂತಕ್ಕೆ ಬಂದಾಗ ಮೊಟ್ಟ ಮೊದಲು ಇವತ್ತು ಗಿಲ್ಲಿಯವರು ಸೇವ್ ಆಗ್ತಾರೆ. ಗಿಲ್ಲಿ ಸೇವ್ ಆದ ನಂತರ ಆ್ಯಸ್ ಯೂಸಲ್ ಅವರು ಒಂದು ಸ್ಪೀಚನ್ನು ಕೊಡಬೇಕಾಗತ್ತೆ. ಅದಕ್ಕಿಂತ ಮೊದಲು ಎಲಿಮಿನೇಟ್ ಆದರೆ ಅಥವಾ ಎವಿಕ್ಟ್ ಆದರೆ ಯಾವ ರೀತಿಯ ಸ್ಪೀಚನ್ನು ಸ್ಪರ್ಧಿಗಳು ಕೊಡ್ತಾರೆ ಅನ್ನುವಂಥ ಮಿಮಿಕ್ರಿಯನ್ನು ಗಿಲ್ಲಿಯವರು ಮಾಡಿದರು. ಅಷ್ಟರ ಮಟ್ಟಿಗೆ ಗಿಲ್ಲಿಯವರು ಈ ಸಂಡೇ ಎಪಿಸೋಡನ್ನು ಹೈಲೈಟ್ ಅಂತ ಹೇಳ್ಬೋದು. ಪ್ರಥಮವಾಗಿ ಪ್ರಥಮವಾಗಿ ಗಿಲ್ಲಿ ಸೇವ್ ಆಗ್ತಾರೆ. ಅದಾದ ನಂತರ ರಕ್ಷಿತಾ ಶೆಟ್ಟಿ ಅವರು ಸೇವ್ ಆಗ್ತಾರೆ. ಅದಾದ ನಂತರ ರ ಕಾವ್ಯ ಅವರು ಸೇವ್ ಆಗ್ತಾರೆ. ಅದಾದ ನಂತರ ಧ್ರುವಂತ್ ಅವರು ಸೇವ್ ಆಗ್ತಾರೆ. ಧ್ರುವಂತ್ ಅವರು ಸೇವ್ ಆದ ನಂತರ ಇಬ್ಬರು ಇರ್ತಾರೆ. ಎಲ್ಲರೂ ಅಂದ್ಕೊಳ್ತಾ ಇದ್ರು ಡಬಲ್ ಎಲಿಮಿನೇಷನ್ ಆಗುತ್ತೆ ಅನ್ನುವಂಥ ಒಂದು ಕುತೂಹಲ, ಒಂದು ಗೊಂದಲ ಕೂಡ ಇತ್ತು. ಗಾರ್ಡನ್ ಏರಿಯಾಕ್ಕೆ ಬಂದು ಆ ಇಬ್ಬರು ವ್ಯಕ್ತಿಗಳು ನಿಲ್ಲಿಸ್ತಾರೆ. ಅಂದರೆ ಒಂದು ರಘು ಮತ್ತೊಂದು ರಾಶಿಕಾ ಅವರು ನಿಲ್ಲಿಸ್ತಾರೆ. ಅವರ ಹಿಂದ್ಗಡೆ ಒಂದು ಫ್ಲೆಕ್ಸ್ ಇರುತ್ತೆ, ಅಂದರೆ ಒಂದು ಬೋರ್ಡ್ ಇರುತ್ತೆ. ಆ ಬೋರ್ಡ್ಗಳಲ್ಲಿ ಒಳಗಡೆ ಅವರ ಸೇವ್ ಆಗಿದ್ದಾರ, ಎಲಿಮಿನೇಟ್ ಆಗಿದ್ದಾರ, ಒಬ್ಬರು ಎಲಿಮಿನೇಟ್ ಅಥವಾ ಇಬ್ಬರು ಎಲಿಮಿನೇಟ್ ಎಲ್ಲವೂ ಕೂಡ ಒಳಗಡೆ ಬರೆದಿರುತ್ತೆ. ಒಬ್ಬೊಬ್ಬ ಸ್ಪರ್ಧಿ ತಮ್ಮ ಹಿಂದಿರುವಂಥ ಒಂದು ಬೋರ್ಡಿಗೆ ಸ್ಪಾರ್ಕ್ ಮಾಡುವಂಥ ಅಥವಾ ಕಿಡಿ ಹಚ್ಚುವಂಥದ್ದು, ಬೆಂಕಿ ಹಚ್ಚುವಂಥ ಒಂದು ಕೆಲಸ ಮಾಡಬೇಕಾಗತ್ತೆ. ಒಂದು ಕಡೆ ರಾಶಿಕಾ ಅವರು ಒಂದು ಬೋರ್ಡಿಗೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಾರೆ. ರಘು ಅಣ್ಣವರು ತಮ್ಮ ಕಡೆ ಇದ್ದಂಥ ಒಂದು ಬೆಂಕಿ ಬೋರ್ಡಿಗೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಾರೆ. ಅಂದರೆ ಫ್ಲೆಕ್ಸ್ ಸುಡ್ತಾ ಹೋಗುತ್ತೆ, ಸುಡ್ತಾ ಹೋಗುತ್ತೆ. ಆ ಸುಡ್ತಾ ಹೋಗುವಾಗ ಅಲ್ಲಿದ್ದಂಥ ಬೋರ್ಡಲ್ಲಿ ಸೇಫ್ ಆಗಿದ್ದರೆ ಆ ವ್ಯಕ್ತಿ ಸೇಫ್ ಆಗ್ತಾರೆ. ಒಂದು ವೇಳೆ ಅಲ್ಲಿ ಎಲಿಮಿನೇಟ್ ಅಂತ ಬರ್ತಿದ್ರೆ ಆ ವ್ಯಕ್ತಿ ಎಲಿಮಿನೇಟ್ ಆಗ್ತಾರೆ. ಅದೃಷ್ಟ ಸರಿ ಇಲ್ಲ ಅನಿಸುತ್ತೆ, ಅಥವಾ ಪ್ಲ್ಯಾಂಡಾಗಿ ಅಲ್ಲೇ ನಿಲ್ಲಿಸಿರ್ತಾರೋ ಗೊತ್ತಿಲ್ಲ. ರಾಶಿಕಾ ಅವರು ಬೆಂಕಿ ಹಚ್ಚಿದಂಥ ಬೋರ್ಡಲ್ಲಿ ಎಲಿಮಿನೇಟ್ ಎನ್ನುವಂಥ ಒಂದು ವರ್ಡ್ ಬರುತ್ತೆ. ಹಾಗಾಗಿ ಇಲ್ಲೇ ತನಕ ಅತ್ಯುತ್ತಮವಾಗಿ ಆಡಿದಂಥ, ಹೆಣ್ಣು ಮಕ್ಕಳ ಹೃದಯ ಗೆದ್ದಂಥ, ಹುಡುಗರ ಹೃದಯ ಗೆದ್ದಂಥ, ಜಗಳ ಆಡಿದ್ರೂ ಕೂಡ ತಕ್ಷಣ ಅದಕ್ಕೆ ಹೋಗಿ ಸರಿ ಮಾಡುವಂಥ, ಒಳ್ಳೆ ಅಥ್ಲೆಟ್ ಆಗಿರುವಂಥ, ಕೆಲ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ, ಅಶ್ವಿನಿಗೆ ಅಷ್ಟೇ ರೀತಿಯಲ್ಲಿ ಟಾಂಗ್ ಕೊಟ್ಟಂಥ, ಗಿಲ್ಲಿ ಜೊತೆ ಸಲಿಗೆ ಇದ್ದಂಥ, ರಘುವಣ್ಣನ ಅಣ್ಣ ಅಂದಂಥ, ರಕ್ಷಿತ್ ಶೆಟ್ಟಿ ಅವರನ್ನು ತಂಗಿ ಥರ ಇದ್ದಂಥ, ಧನುಷ್ ಅವರಿಗೆ ಕ್ಲೋಸ್ ಆಗಿದ್ದಂಥ, ಹೀಗೆ ಕಾವ್ಯ ಅವರಿಗೆ ಸಹಪಾಠಿಯಾಗಿದ್ದಂಥ, ಎಲ್ಲರನ್ನೂ ಕೂಡ ಮನರಂಜನೆ ಮಾಡಿದಂಥ, ಟಾಸ್ಕಲ್ಲಿ ಕೊನೆಯದಾಗಿ ಧನುಷ್ ಅವರಿಗೆ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ರಾಶಿಕಾ ಅವರು ಎಲಿಮಿನೇಟ್ ಆಗಿ ಹೊರಗೆ ಬಂದಿದ್ದಾರೆ. ಅವರು ಅಷ್ಟೇನು ಬೇಸರ ಮಾಡ್ಕೊಂಡಿಲ್ಲ, thank you ಅನ್ನುವಂಥ ಕಾರಣವನ್ನು ಮಾತ್ರ ಹೇಳಿದ್ರು. ಯಾರಿಗೂ ಹರ್ಟ್ ಮಾಡಿಲ್ಲ. ಗಿಫ್ಟ್ ಕೊಡುವಾಗಲೂ ಕೂಡ ಅಶ್ವಿನಿ ಒಂದು ಗಿಫ್ಟ್ ಕೊಟ್ಟರು. ಹೀಗೆ ಮನೆಯಲ್ಲಿ ಇದ್ದಷ್ಟು ದಿನ ಅವರು ತುಂಬ ಅಚ್ಚುಕಟ್ಟಾಗಿ ತಮ್ಮ ಕೆಲಸವನ್ನು ಮಾಡ್ಕೊಂಡು ಹೋದರು ಮತ್ತು ಅಚ್ಚುಕಟ್ಟಾಗಿ ಕೆಲಸವನ್ನು ಅಥವಾ ಆಟವನ್ನು ಆಡಿದರು ಮತ್ತು ಜನರನ್ನು ಮನರಂಜನೆಯನ್ನು ಕೂಡ ಸೆಳೆದಿದ್ರು. ಪೋಲ್ಗಳು ಕಂಡಕ್ಟ್ ಮಾಡೋದು ಕೂಡ ಅವರಿಗೆ ಸ್ವಲ್ಪ ಕಡಿಮೆ ಮತ ಬಂದಿತ್ತು. ರಘುವಣ್ಣವ್ರು ಹೋಗ್ಬೋದು ಎನ್ನುವಂಥ ಮಾತು ಕೂಡ ಕೇಳಿ ಬರ್ತಾಯಿತ್ತು. ಆದರೆ ಅದೃಷ್ಟ ಸರಿ ಇಲ್ಲವೋ ಅಥವಾ ಆಟದಲ್ಲಿ ಕೇವಲ ಒಬ್ಬರೇ ಗೆಲ್ಲಬೇಕಾದ ಕಾರಣ ಇವತ್ತು ರಾಶಿಕಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗೆ ಬಂದಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.